ಹೋದರೆ ನಮ್ಮ ಅತ್ತಿಗೆ ಒಂದು ಜೊತೆ ಓಲೆ ಆದರೂ ಕೊಡ್ತಾರೆ. ರಿಸೆಪ್ಷನ್ಗೆ ಚೆನ್ನಾಗಿ ರೆಡಿಯಾಗಿ ದಾರೆಗೆಲ್ಲ ನಾನೇ ಫುಲ್ ಮಿಂಚ್ಕೊಂಡು ಆರಾಮಾಗಿ ಹೋಗ್ಬೋದು ನಮ್ಮ ಅತ್ತಿಗೆ ಮನೆಗೆ. ಹೋಗ್ತೀನಿ, ನಮ್ಮ ಅತ್ತಿಗೆ ಕೊಟ್ಟೇ ಕೊಡ್ತಾರೆ. ನನಗೆ ನನಗೆ ತುಂಬ ನೆನಪೈತೆ, ನಮ್ಮ ಅತ್ತಿಗೆ ಕೊಡ್ತಾರೆ ಅಂತ ನನಗೆ ಒಂದು ಆಸೆ ಇದೆ. ಅತ್ತಿಗೆ, ಏನು ಮಾಡ್ತಾ ಇದ್ದೀರಾ?
ಅಮ್ಮು ಬಾ, ಅಮ್ಮು ಬಾ, ಕುತ್ಕೋ ಬಾ, ದೀಪ ಅಂಟಿಸ್ತಾ ಇದ್ದೀನಿ, ಬರ್ತೀನಿ ಬಾ.
ಬಂದೆ ಬಂದೆ ಅತ್ತಿಗೆ. ಹಾಂ, ಏ ಏನು ಮಾಡ್ತಾ ಇದ್ದೀರಾ ಅತ್ತಿಗೆ?
ಅಮ್ಮ ಬರ್ತೀನಿ ಕುತ್ಕೋ, ದೀಪ ಅಂಟಿಸ್ತಾ ಇದ್ದೀನಿ, ಅಂಟಿಸ್ಬಿಟ್ಟು ಬರ್ತೀನಿ, ಕುತ್ಕೋ ಅಲ್ಲೇ ಸೋಫಾ ಮೇಲೆ.
ಹಾಂ ಸರಿ ಅತ್ತಿಗೆ, ಆಯಿತು ಬನ್ನಿ. ಆಗಿದ್ದೀನಿ ಅತ್ತಿಗೆ.
ಮಕ್ಕಳು ಕರ್ಕೊಂಡ್ ಬಂದಿಲ್ಲ ಯಾಕೆ?
ಇಲ್ಲ ಅತ್ತಿಗೆ, ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು, ಅದಕ್ಕೆ ಬಂದಿದ್ದು ಅತ್ತಿಗೆ.
ಮಾ ದುಡ್ಡೊಂದು ಬಿಟ್ಟು ಇನ್ನೇನು ಬೇಕಾದರೂ ಕೇಳು.
ಈ
ಒಂದೊತ್ತು ಊಟ ಬೇಕಾ ಮಾಡಿ ಒಳ್ಳೆ ಅಡುಗೆ ಮಾಡಿ ಊಟ ಹಾಕಿ ಕಳಿಸ್ತೀನಿ. ನಿಮ್ಮ ಅಣ್ಣನೂ ದುಡಿತಾ ಇಲ್ಲಮ್ಮ, ನನಗೂ ಕಷ್ಟ.
ಹಂಗಲ್ಲ ಅತ್ತಿಗೆ,
ನಾನು ದುಡಿಯೋದಲ್ಲೇ ನಿಮ್ಮ ಅಣ್ಣ ಕುತ್ಕೊಂಡು ತಿಂತಾನೆ.
ನಾನು ದುಡ್ಡು ಕೇಳಕ್ಕೆ ಬಂದಿಲ್ಲ ಅತ್ತಿಗೆ. ನನಗೆ ಮದುವೆಗೆ ಹೋಗ್ತಾ ಇದ್ದೀನಿ ಅತ್ತಿಗೆ, ನಂಗೆ ಒಂದೇ ಒಂದು ಜೊತೆ ಓಲೆ ಬೇಕಿತ್ತು ಅತ್ತಿಗೆ.
ಇಲ್ಲಮ್ಮ, ಅದೆಲ್ಲ ಕೇಳಂಗಿದ್ರೆ ನಿನ್ನ ಮನೆ ಬಾಗಿಲಿಗೆ ಬರಲೇಬೇಡ, ಆಯ್ತಾ?
ಅತ್ತಿಗೆ ಪ್ಲೀಸ್ ಅತ್ತಿಗೆ.
ಆಫ್ ಮಾಡು, ಆಫ್ ಮಾಡು. ಅಲ್ಲೇ ಹಾಕೊಳ್ಳಪ್ಪ. ಹ್ಞೂ ಎಲ್ಲ ನಮ್ಮ ಸಂಬಂಧಿಕರೆಲ್ಲ ಬಂದಿರ್ತಾರೆ, ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು. ಇದನ್ನ ಹಾಕೊಳ್ಳ ಅದನ್ನ ಹಾಕೊಳ್ಳ. ಹಾಂ, ಇವಾಗ ಈ ಬಾಕ್ಸ್ ಬೇರೆ ತೆಗೆದ್ಬಿಟ್ರೆ ಅವಳು ಬೇರೆ ಒಡವೆ ಕೇಳೋಳೆ. ಅಯ್ಯೋ ಅಪ್ಪ, ಅವಳು ಕೊಡೋಕ್ಕಾಗತ್ತಾ? ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡು ಅವಳಿಗೆ ಶೋಕಿ ಮಾಡಕ್ ಕೊಡೋಕ್ಕಾಗತ್ತಾ? ಅವಳು ಬರೋಷ್ಟರಲ್ಲಿ ಮುಚ್ಚಿಕ್ಬಿಡೋಣ ಇರಪ್ಪ, ಬೇಡ. ಅವಳಿಗೆ ಕೊಟ್ಬಿಟ್ಟು ನಾನು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡು ಅವಳು ಹಾಕೊಂಡು ಶೋಕಿ ಮಾಡಿ ಇವರೆಲ್ಲ ನಂದು ನಂದು ಅಂತ ಹೇಳ್ಕೊಂಡ್ ತಿರ್ಗ್ತಾಳೆ. ತಿರ್ಬೋಕಿ ಫಸ್ಟು ಈ ಸೀರೆಗಳನ್ನೆಲ್ಲ ಬಚ್ಚಿಕ್ಬಿಡ್ಬೇಕು ಇವಾಗ ಏನಾದರೂ ಮಾಡ್ಬಿಟ್ಟು, ಇಲ್ಲಾಂದ್ರೆ ಆ ಸೀರೆ ಕೊಡತ್ತಿಗೆ ಈ ಸೀರೆ ಕೊಡತ್ತಿಗೆ ಅಂತಾಳೆ. ಅಯ್ಯೋ ಇರಪ್ಪ, ಫಸ್ಟು ಅವಳು ಹೋದ್ಮೇಲೆ ಬೇಕಾದ್ರೆ ಬಂದು ನೋಡೋಣ ಒಡವೆನ. ಹೋಗೋಣ ಫಸ್ಟು ಅಲ್ಲಿಗೆ.
ಭವ್ಯ, ಏನ್ ಮಾಡ್ತಾ ಇದೀಯಾ?
ಏನು ಈ ಸೀರೆಗೆ ಎತ್ಕೋತಾ ಇದೀನಿ, ಫಂಕ್ಷನ್ಗೆ ಹೋಗಕ್ಕಿರಮ್ಮ.
ಓ, ನಿನ್ನ ನಾದ್ನಿ ಬಂದವಳಂತೆ, ಏನ್ಕೊಂಡ್ ಕರ್ಸಿರೋದು?
ಹ್ಞೂ,
ಮನೆ ಆಳ್ ಮನೆ ಹಾಳ್ ಮಾಡಕ್ ಕೊಡ್ತಾಳೆಲ್ಲಾನು.
ಅಯ್ಯೋ ಸುಮ್ಮನೆ ಇರಮ್ಮ, ನೀನು ಅಳಿಯ ಕೇಳಿಸ್ಕೊಂಬಿಟ್ರೆ ರಾಮಾಯಣ ಮಾಡಾಕ್ಬಿಡ್ತಾನೆ, ಅವನು ಕೇಳಿಸ್ತೈತೆ, ಸುಮ್ಮನೆ ಇರು. ಏನಾಯ್ತು ಇವಾಗ?
ಎಲ್ಲ ದೋಚ್ಕೊಂಡು ಹೊಟ್ಟೋಗ್ಬಿಡ್ತಾಳ ಆಮೇಲೆ.
ಅಯ್ಯೋ ಅಮ್ಮ, ಅದಕ್ಕೆ ನಾನೆಲ್ಲ ಎತ್ತಿಕ್ತಾ ಇದ್ದೀನಿ ಹೊಸ, ನಾನು ಅದಕ್ಕೆ ಹೊಸ ಸೀರೆಗಳೆಲ್ಲ ಎತ್ತಿಕ್ಕಣ, ಬೇರೆ ಕಡೆ ಮಂಚದ ಕೆಳಗಡೆ ಎತ್ತಿಕ್ಕಣ ಅಂತ ಎತ್ತಿಕ್ತಾ ಇದ್ದೀನಿ.
ಮುಚ್ಚಕ್ ಮುಚ್ಚಕ್ ಬೀರು ಬಾಕ್ಲಾಕ್ಬಿಡು. ಹ್ಞೂ, ಎತ್ತಿಕ್ಬಿಡು.
ಸುಮ್ಮನೆ ಇರು, ಕೇಳ್ಬೇಡ, ಕೇಳಿಸ್ತವಳಿಗೆ ಜೋರಾಗಿ ಮಾತಾಡಬೇಡ.
ಮುಚ್ಚು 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 ಬಾಕ್ಲು, ಅಷ್ಟಾಗ್ಲ ತೆಗ್ದಿದೀಯ.
ಹ್ಞೂ ಸರಿ ಸರಿ ನಡಿ, ನೀನು ಅವಳ ಮುಂದೆ ಏನೂ ಮಾತಾಡಬೇಡ, ನೀನು ಅಳಿಯ ಜಗಳ ಮಾಡ್ಬಿಡ್ತಾನೆ. ನಡಿ ಫಸ್ಟ್ ನೀನು ಈಚೆ ನಡಿ, ಬಚ್ಚಿ ಕಣ ಈ ಸೀರೆಗಳನ್ನ.
ಇವತ್ತೂ ಅಷ್ಟೇ ಸಂಬಂಧಿಕರ ಹತ್ರ ಕೈ ಚಾಚಬಾರ್ದು. ನಮ್ಮ ಹತ್ರ ಎಷ್ಟಿದೆಯೋ ನಾವು ಅಷ್ಟನ್ನೇ ಇದು ಮಾಡಬೇಕು. ಇವತ್ತು ನಾನು ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅತ್ತಿಗೆ ಇದ್ದಾರೆ ಅಂತ ಬಂದು ಒಂದು ಜೊತೆ ಒಡವೆ ಕೇಳಿದ್ದಕ್ಕೆ ಇವರು ನನ್ನನ್ನು ಎಷ್ಟು ಚೀಪಾಗಿ ಮಾತಾಡಿದ್ದಾರೆ ಇವರು. ಯಾವತ್ತು ಯಾರ ಹತ್ರನೂ ಏನೂ ಕೇಳಬಾರ್ದು. ಇವತ್ತು ನಾನು ನನ್ನ ಜೀವನದಲ್ಲಿ ಒಂದು ಪಾಠ ಕಲ್ತ್ಬಿಟ್ಟೆ ನಾನು ಇದರಿಂದ. ಯಾವತ್ತೂ ಇನ್ನು ಯಾರ ಹತ್ರ ಏನೂ ಕೇಳಬಾರ್ದು. ನಮ್ಮ ಹತ್ರ ಏನಿದೆಯೋ ಅದನ್ನೇ ಶೋಕಿ ಮಾಡ್ಕೊಂಡಿರಬೇಕು ನಾವು. ಒಬ್ಬರ ಹತ್ರ ಯಾರ ಹತ್ರ ಏನೂ ಕೇಳಿ ಈಸ್ಕೊಬಾರ್ದು ನಾವು.
ನಮ್ಮ ಮನೆ ಬಾಗ್ಲವರೆಗೂ ಬಂದಿದ್ಲು, ಅಯ್ಯೋ ಅನ್ಸ್ಬಿಟ್ಟೆ ನಮ್ಮ, ಬೇಜಾರಾಗ್ತದೆ. ಹತ್ಕೊಂಡು ಕಣ್ಣೀರು ಹಾಕೊಂಡು ಹೋಗ್ಬಿಟ್ಲಮ್ಮ ಮನೆಗೆ ಬಂದಿದ್ದು ಹೆಣ್ಮಗು.
ಹೋದ್ರೆ ಹೋಗ್ಲಿ ಬಿಡು, ಹೋಗೋರ್ ನೀನ್ ಹಿಡ್ಕೊಳಕತ್ತದ, ಹೋಗೋರೆಲ್ಲ ಹೋಗ್ಲಿ.
ಅಮ್ಮ ಹಂಗೆಲ್ಲ ಮಾತಾಡ್ಬೇಡಮ್ಮ, ಪಾಪ ತಂದೆ ತಾಯಿ ಇಲ್ಲದೆ ಇರೋಳಮ್ಮ.
ಹಂಗ ದುರಂಕಾರ ಪಡ್ಕೊಂಡು ಹೋಗೋರು ಅವ್ರ ಕಾತದೆ.
ಬೇಡಮ್ಮ, ಮನ್ಸಿಗೆ ಬೇಜಾರಾಗ್ತೈತೆ. ಅವಳು ಹೋದ್ಮೇಲೆ ಬೇಜಾರಾಗ್ತೈತಮ್ಮ. ಅಣ್ಣ ಅತ್ತಿಗೆ ನಾವೇ ಇರೋದು, ತಂದೆ ತಾಯಿ ಸಮಾನ ಕಣಮ್ಮ. ಬೇಜಾರಾಯಿತು. ಇರೋದ್ರಲ್ಲಿ ಒಂದು ಜೊತೆ ಕೊಟ್ಟು ಕಳಿಸ್ಬೇಕಾಯ್ತು. ಪಾಪ ಅವಳು ಏನೂ ಲೈಫಲ್ಲಿ ನೋಡಿಲ್ಲ, ಯಾವುದೋ ಮದುವೆಗೆ ಹೋಗಿ ಖುಷಿ ಪಡ್ತಿದ್ಲೇನೋ, ನಾನು ಹಾಳು ಮಾಡಿಬಿಟ್ಟೆ ಅನ್ನಿಸ್ತೈತೆ. ತುಂಬ ಬೇಜಾರಾಗ್ತೈತಮ್ಮ. ನೋಡ್ಕೊಂಬರ್ತೀನಿರಮ್ಮ, ಏನಾದರೂ ಅಲ್ಲೇ ಏನಾದರೂ ಇದ್ರೆ ಕರ್ಕೊಂಬರ್ತೀನಿರಮ್ಮ. ತಪ್ಪು ಮಾಡಿಬಿಟ್ಟೆ ಪಾಪ, ಮನೆ ಬಾಗ್ಲಿಗೆ ಬಂದಿದ್ದು ಹೆಣ್ಮಗುನ ಅವಮಾನ ಮಾಡಿ ಕಳಿಸ್ಬಿಟ್ಟೆ. ನನ್ನ ಶತ್ರುಗಳೇ ನನ್ನ ಮನೆ ಬಾಗಿಲಿಗೆ ಬಂದರು ನಾನು ಇನ್ನು ಯಾವತ್ತೂ ಈ ಕೆಲಸ ಮಾಡಬಾರ್ದು. ನನಗೆ ತುಂಬ ಬೇಜಾರಾಗ್ತಾಯಿದೆ.